bangarapet ಪಟ್ಟಣದ ರೈಲ್ವೆ ನಿಲ್ದಾಣದ ಬಳಿ ಇರುವ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಯ ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛತೆಯನ್ನ ಕಾಪಾಡದೆ ಕಡೆಗಣಿಸಿರುವುದರಿಂದ ಅವ್ಯವಸ್ಥೆಯಿಂದ ಕೂಡಿದ್ದು ಹಾಗೂ ರಾತ್ರಿಯ ವೇಳೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಇಲಾಖೆ ಕೂಡಲೇ ಪ್ರತಿಮೆ ಸುತ್ತಲೂ ಸ್ವಚ್ಛಗೊಳಿಸಿ ನೈರ್ಮಲ್ಯವನ್ನ ಕಾಪಾಡಬೇಕು ಎಂದು ಒತ್ತಾಯಿಸಿ ದಲಿತ ಸಮಾಜ ಸೇನೆ ಕಾರ್ಯಕರ್ತರು ರೈಲ್ವೆ ನಿಲ್ದಾಣದ ಎದುರು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಸಂಘಟನೆಯ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್, ಕಳೆದ ಎಂಟು ವರ್ಷಗಳ ಹಿಂದೆ ಸಂಘಟನೆ ಹೋರಾಟಕ್ಕೆ ಮಣಿದು ವಿರೂಪಗೊಂಡಿದ್ದ ಅಂಬೇಡ್ಕರ್ ಪ್ರತಿಮೆಯನ್ನ ಬದಲಾಯಿಸಿದ್ರು. ಆದರೆ ಈಗ ಪ್ರತಿಮೆ ಸುತ್ತಲೂ ಸ್ವಚ್ಛತೆ ಇಲ್ಲದೆ ಪುಂಡ ಪೋಖರಿಗಳ ಅಡ್ಡವಾಗಿ ಮಾರ್ಪಟ್ಟು ಸುತ್ತಲೂ ಮಲಮೂತ್ರ ವಿಸರ್ಜನೆಯ ಕೇಂದ್ರವಾಗಿ ಬದಲಾಗಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ರೂ ಕೂಡ ಅಧಿಕಾರಿಗಳು ಮಾತ್ರ ಇತ್ತ ಗಮನ ಹರಿಸದೆ ಕಡೆಗಣಿಸಿದ್ದಾರೆ. ಈ ಕೂಡಲೇ ಅಧಿಕಾರಿಗಳು ಪ್ರತಿಮೆ ಸುತ್ತಲೂ ಸ್ವಚ್ಛತೆ ಕಾಪಾಡಿ ಪೋಖರಿಗಳು ಪ್ರತಿಮೆ ಬಳಿ ನುಸುಳದಂತೆ ರಕ್ಷಣೆ ಕಲ್ಪಿಸಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಗೌತಮ್, ಅಯ್ಯಪ್ಪ, ಅರ್ಜುನ್, ಕರುಣಾ, ಸುಬ್ರಹ್ಮಣಿ, ಪ್ರದೀಪ್, ಅಮುಲ್, ಆಟೋರಾಜ ಮತ್ತಿತರರು ಇದ್ದರು. ವರದಿ ಸೈಫುಲ್ಲಾ, AB news, Bangarapet.
ಇಲ್ಲ, ಟೇಸ್ಟ್ ಇಲ್ಲ, ಪೇಷಂಟ್ಸ್ ಎಲ್ಲ ಬರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಡಿ ಎಸ್ ಎಸ್ ಬಂದ್ರೆ ಸುಮ್ಮನೆ ಬರೋದಿಲ್ಲ.
ಏಯ್, ಮುಂದೆ ಇದೆಯಾ?
ಇಲ್ಲಿ ಏನಾನ ಇದ್ರೇನೆ, ತೊಂದರೆಗಳಿದ್ರೇನೆ ಬರೋದು.
ನನಗೆ ಫೋನ್ ಮಾಡ್ಬೇಕು ಅನ್ಕೊಂಡೆ. ಹ್ಞೂ.
ಈ ಕಡೆ.